ದಕ್ಷಿಣ ಕೊಡಗಿನ ಬಿಶೆಟ್ಟಿಗೇರಿ ಕೊಂಗಣ ರಸ್ತೆ ಲೋಕಾರ್ಪಣೆ. ಗುತ್ತಿಗೆದಾರರಿಗೆ ಖಡಕ್ ವಾರ್ನಿಂಗ್ ನೀಡಿದ MLA ಪೊನ್ನಣ್ಣ. ಶಾಸಕರಾದ ನಂತರ ಹೊಸ ಉತ್ಸಾಹದಿಂದ ಕ್ಷೇತ್ರದ ಉದ್ದಗಲಕ್ಕೂ ಸಂಚರಿಸುತ್ತಾ ಚಟುವಟಿಕೆಯಿಂದ ಕಾರ್ಯನಿರ್ವಹಿಸುತ್ತಿರುವ ಎಎಸ್ ಪೊನ್ನಣ್ಣನವರು ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಮುಂದಡಿ ಇಟ್ಟಿದ್ದು, ಕಳಪೆ ಕಾಮಗಾರಿಗೆ ಬ್ರೇಕ್ ಹಾಕಿ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನ ನಿರ್ವಹಿಸುವಂತೆ ಗುತ್ತಿಗೆದಾರರಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ.
ನಾನು ಕೊಲ್ಲಿರ ಬೋಪಣ್ಣ ಅಂತೇಳಿ ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು ಇವತ್ತು ಎಮ್ ಎಲ್ ಎ ಇಲ್ಲಿಗೆ ಯಾಕೆ ಕರೆಸ್ತಿದ್ವಿ ಅಂತ ಹೇಳಿದ್ರೆ, ಸುಮಾರು ವರ್ಷದಿಂದ ಈ ರಸ್ತೆ ಅಭಿವೃದ್ಧಿ ಕಾಣದೆ ಹಾಗೇ ಇತ್ತು. ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷದ್ದು ಕೆಲಸ ಮಾಡಿದ್ದಾರೆ. ಅದನ್ನು ಇವತ್ತು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅದಲ್ಲದೆ ಮತ್ತೆ ಬೇರೆ ಕೆಲಸನೂ ಸಹ ಕೊಡ್ತೀನಿ ಅಂತೇಳಿ ಎಮ್ ಎಲ್ ಎ ಅವರು ಇದು ಮಾಡಿದ್ದಾರೆ. ನಮಗೆ ಸುಮಾರು ಕೆಲಸ ಆಗಬೇಕಿದೆ, ನಮ್ಮ ಗ್ರಾಮಾಭಿವೃದ್ಧಿ ಆಗಬೇಕು. ಅದಕ್ಕೆ ನಮಗೆ ಎಲ್ಲರ ಸಹಕಾರ ಬೇಕಾಗ್ತದೆ, ಜನರ ಸಹಕಾರನೂ ಬೇಕು, ಎಮ್ ಎಲ್ ಎ ಸಹಕಾರನೂ ಬೇಕಾಗ್ತದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮಸ್ಕಾರಗಳು. ನಾನು ಉಮೇಶ್ ಕೇಚಮಯ್ಯ ಅಂತೇಳಿ ಸ್ಥಳೀಕ. ಇವತ್ತು ನಾವಿಲ್ಲಿ ಸೇರಿದ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಬಹು ವರ್ಷಗಳ ಬೇಡಿಕೆ ಏನಿತ್ತು, ರಸ್ತೆ ಕಾಮಗಾರಿ ಒಂದು ಅಭಿವೃದ್ಧಿ ಆಗಬೇಕು ಅಂತೇಳಿ ಸುಮಾರು ನಾವು ಅಹವಾಲುಗಳನ್ನು ಹಿಂದಿನ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಕೂಡ ಕೊಟ್ಟಿದ್ದರೂ ಕೂಡ ಈ ರಸ್ತೆ ಇಲ್ಲಿಗೆ ಕುಂಠಿತಗೊಂಡು ಪ್ರಾರಂಭಿಕ ಹಂತವನ್ನು ಕಾಣಲಿಲ್ಲ. ನಮ್ಮ ನೂತನ ಶಾಸಕರಾದಂಥ ಜನನಾಯಕರು ಆತ್ಮೀಯರು ಆಗಿರತಕ್ಕಂಥ ಶ್ರೀಮಾನ್ ಪೊನ್ನಣ್ಣನವರ ಕೋರಿಕೆ ಕೋರಿಕೊಂಡಾಗ ಅವರ ಒಂದು ಇಚ್ಛಾಶಕ್ತಿಯ ಮೇರೆಗೆ ಈ ಒಂದು ರಸ್ತೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷಗಳ ವೆಚ್ಚದಲ್ಲಿ ಎರಡು ಕಿಲೋಮೀಟರ್ಗೂ ಹೆಚ್ಚು ದೂರವನ್ನು ಕ್ರಮಿಸಿದಂಥ ಒಂದು ರಸ್ತೆಯಾಗಿದೆ. ಇದು ಈ ಬಿಶೆಟ್ಟಿಗೇರಿಯಿಂದ ಕೊಂಗಣ ಹಾಗೂ ಕೂಟ್ಯಾಲನ್ನು ಸಂಪರ್ಕ ಮಾಡುವಂಥ ಒಂದು ಉತ್ತಮ ರಸ್ತೆಯಾಗಿದೆ. ಜೊತೆಗೆ ನಾವು ಇವತ್ತು ಸಂತೋಷ ಪಡ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ನಮ್ಮ ಬೇಡಿಕೆಗೆ ನಮ್ಮ ಜನನಾಯಕರು ಶಾಸಕರಾದಂಥ ಶ್ರೀಮಾನ್ ಪೊನ್ನಣ್ಣನವರು ಸ್ಪಂದನೆಯನ್ನು ಕೊಟ್ಟು ಅವರು ಈ ಒಂದು ಕೆಲಸವನ್ನು ಮಾಡಿಸಿದ್ದಾರೆ. ಜೊತೆಗೆ ಇನ್ನೂ ಕೂಡ ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಒಂದು ಕಾಮಗಾರಿಯ ಗುತ್ತಿಗೆದಾರರು ಕೂಡ ಸ್ಥಳೀಕರಾದ ನಾಮೇರ್ ನವೀನ್ ಅಂತ ಹೇಳ್ತಕ್ಕಂಥವ್ರು. ನಾವು ನೋಡಿದಾಗ ಈಗ ರಸ್ತೆ ಕಾಮಗಾರಿ ಏನಿದೆ ಇದು ಗುಣಮಟ್ಟವೂ ಕೂಡ ಒಂದು ಉತ್ತಮ ಮಟ್ಟದಲ್ಲಿ ಇದೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ನಾವು ಒತ್ತಿ ಹೇಳಬೇಕಾಗುತ್ತೆ. ಎರಡು ಕಡೆ ಚರಂಡಿ ಹಾಗೂ ಇನ್ನಿತರ ವ್ಯವಸ್ಥೆಗಳು ಹಾಗೆ ಈ ರಸ್ತೆ ಗುಣಮಟ್ಟದಲ್ಲಿ ಇದೆ ಅಂತ ಹೇಳೋದನ್ನು ನಾವು ಧೈರ್ಯದಿಂದ ಹೇಳುವಂಥ ಒಂದು ಸಂದರ್ಭ ಬಂದಿದೆ. ಹಾಗೆಯೇ ನಾವು ನಮ್ಮ ಶಾಸಕರಲ್ಲಿ ಇನ್ನಷ್ಟು ಮನವಿಗಳನ್ನು ಕೂಡ ಇಟ್ಟಿದ್ದೀವಿ. ಸ್ಥಳೀಯ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ, ಅದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅಭಿವೃದ್ಧಿ ಕಾಣದಂಥ ಕೆಲವು ರಸ್ತೆಗಳು ಇವತ್ತಿಗೂ ಹಾಗೆ ಉಳ್ಕೊಂಡಿದೆ. ಅದನ್ನು ಅವರ ಮುಂದಿಟ್ಟಿದ್ದೀವಿ. ಅದಕ್ಕೆ ಅವರು ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಹಂತ ಹಂತವಾಗಿ ಎಲ್ಲವನ್ನೂ ಪೂರೈಸ್ತೀನಿ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ನಮ್ಮ ಸಾರ್ವಜನಿಕರಿಗೆ ನಮ್ಮ ಶಾಸಕರ ಒಂದು ಸ್ಪಂದನೆ ಹಾಗೂ ಈ ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿಗೆ ಅವರ ಒಂದು ಸ್ಪಂದನೆ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಸುಧಾ ಒಂದು ಸಂತೋಷದಿಂದ ಹೇಳ್ತಕ್ಕಂಥ ವಿಚಾರವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಾವು ಅವರಿಗೆ ಸ ಎಲ್ಲ ಗ್ರಾಮಸ್ಥರ ಪರವಾಗಿ, ಪಂಚಾಯಿತಿಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇವೆ.
ನಾನು ಕಡೆಮಡ ಕುಸುಮಾ ಜೋಯಪ್ಪ, ಸ್ಥಳೀಯರು. ನಮ್ಮ ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೇಲೆ, ಕೊಲ್ಲಿರ ಬೋಪಣ್ಣನವರು ಅಧ್ಯಕ್ಷರಾದ ಮೇಲೆ ಹಲವಾರು ಅಭಿವೃದ್ಧಿಗಳನ್ನು ಕಂಡಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮಗೆ ಸುಮಾರು ಇಲ್ಲಿ ಅಭಿವೃದ್ಧಿ ಕಾಣದಂತಹ ರಸ್ತೆಗಳು ಈಗ ಅಭಿವೃದ್ಧಿಗಳು ಕಾಣ್ತಾ ಇದೆ. ಅಧ್ಯಕ್ಷರು ಕೂಡ ತುಂಬ ಸಹಕರಿಸಿ ಎಲ್ಲ ಮೂಲೆ ಮೂಲೆಯಲ್ಲಿರುವ ರಸ್ತೆಗಳು ಎಲ್ಲ ಅಭಿವೃದ್ಧಿ ಕಾಣ್ತಾ ಇದೆ. ಹಾಗೆ ಎಮ್ ಎಲ್ ಎ ಅವರು ಕೂಡ ನಮ್ಮ ರಸ್ತೆಗಳಿಗೆ ಈಗ ಅನುದಾನವನ್ನು ಕೊಡ್ತಾ ಇದ್ದಾರೆ. ಮುಂದೆ ಸಹ ಹೆಚ್ಚಿನ ರೋ ರಸ್ತೆಗಳು ಅಭಿವೃದ್ಧಿಯ ಕಾಣಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ, ಊರಿನವರ ಪರವಾಗಿ ನಾವು ಧನ್ಯವಾದಗಳನ್ನು ಸಹ ಅರ್ಪಿಸ್ತಾ ಇದ್ದೀವಿ.
ನಿಂಗೆ ಆಲೆ ಫೋನ್
ರೋಡ್ ಏದೇ ರೋಡ್ ಉದ್ಘಾಟನೆ ಪೊಚ್ಚಂಗಿ ಆ ರೋಡ್ ಈ ರೋಡ್
ಕಾಂಬಕ್ಕಿಂಜ ಇಲ್ಲ, ಅದೊಂದು ಕಾಂಬಕ್ಕಿಂಜ ಸೂಪರ್
ಆನ ರೋಡ್ ಅಪ್ರಿಷಿಯೇಟ್ ಮಾಡಿ ಜನ ಕಣ್ಣಿ ರೋಡ್ ಮಾಡಿತ್ತು ಪೊನ್ನಣ್ಣ ಸರ್ಕಾರ ಅಂದಂಡಿ
ಅದೇ ಖಂಡಿತ ನಂಗೆ ಮಾಡಿತ್ತು, ಇನ್ನೂ ಮಾಡುವ ಭರವಸೆ ಬೆಚ್ಚಿತೆಲ್ಲ ಅಲ್ಲ.
ಅಲ್ಲ ಮಾಡಿ ನಾವು ಸಿ ಎಂ ಮಾಡಿ.
ಆಮೇಲೆ ತಗೊಂಡು
ಈಗ ಒನ್ ಬೈ ಒನ್ ಮಾಡಿಸ್ತಾ ಇದೀವಿ ಸರ್ ನಾವು.
ಸಿ ಎಂ ಬರೋ ರೋಡ್
ಇಲ್ಲ ಇಲ್ಲ,
ನಾಳೆ ರೋಡ್ ನಾಳೆ ಮಾಡುವ, ನಾಳೆ ಮಾಡಿದ್ದು ಟೂ ಡೇಸ್ ಇಟ್ಟಿತ್ತು.
ಅದು ಕಾಕೋಟ್ ಫಾರ್ಮ್ ಕ್ರಿಶ್ಚಿಯನ್ ಕಾಲೋನಿ ಯಾವ್ದು ನಾವು ಗುದ್ಲಿ ಪೂಜೆ ಮಾಡ್ತೀವಿ.
ಮೀಟಿಂಗ್
ಹದಿನಾರನೇ ಇಸ್ವಿ ಹಾಂ ರಂಡಾಯಿರತ್ತ ಪತ್ತು.
ಅಲ್ಲ, ನಿಂಗೆ ಆ ರೋಡ್ ಅಭ್ಯಂತರ ಇಲ್ಲ.
ಬಾ
ಬಾ ಬಾ.
ಆಯ್ತಾ?
ಕೊರತೆ ಕೊಂಡು ಮಾಡೋದು ಮನೆ ಗುರಿ.
ಬಿಶೆಟ್ಟಿಗೇರಿ ಕೊಂಗಣ ರಸ್ತೆ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಪೊನ್ನಣ್ಣನವರು, ಕಾಮಗಾರಿಯನ್ನ ಗುತ್ತಿಗೆ ಪಡೆದಿರುವ ಗುತ್ತಿಗೆದಾರರು ನಿಗದಿತ ಅವಧಿಯಲ್ಲಿ ಕಾಮಗಾರಿ ಪೂರೈಸಬೇಕು, ತಪ್ಪಿದಲ್ಲಿ ಅಂತಹ ಗುತ್ತಿಗೆದಾರರ ಕಾಮಗಾರಿಯನ್ನ ರದ್ದುಗೊಳಿಸುತ್ತೇನೆ ಎಂದು ಎಚ್ಚರಿಕೆ ನೀಡಿದರು. ಕೆಲವರು ಇನ್ನೂ ಕೂಡ ಕಾಮಗಾರಿ ಆರಂಭಿಸದೇ ಇರುವುದನ್ನು ಗಮನಿಸಿದ್ದೇನೆ. ಅಂತಹ ಗುತ್ತಿಗೆದಾರರ ಅವಶ್ಯಕತೆ ಇರುವುದಿಲ್ಲ. ಕಾಮಗಾರಿ ಆರಂಭಗೊಂಡು ನಿಧಾನಗೊಂಡಲ್ಲಿ ಅಥವಾ ಕಳಪೆ ಮಟ್ಟದಿಂದ ಕೂಡಿರುವುದು ಕೇಳಿಬಂದಲ್ಲಿ ಅಂತಹ ಗುತ್ತಿಗೆದಾರರ ಕಾಮಗಾರಿಯನ್ನೇ ರದ್ದುಗೊಳಿಸಿ ಹೊಸ ಗುತ್ತಿಗೆದಾರರಿಗೆ ಜವಾಬ್ದಾರಿ ನೀಡಲಾಗುವುದು. ನಿರ್ಲಕ್ಷ್ಯ ವಹಿಸುವ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
P W D ಇಲಾಖೆಯಿಂದ ಹಾಲಿ ಇರುವಂಥ ಬಿಟ್ಟಂಗಾಲ ಕೂಟಿಯಾಲ್ ರಸ್ತೆಯಲ್ಲಿ ಎರಡೂವರೆ ಕಿಲೋಮೀಟರ್ ಉದ್ದ ಕೆಲವು ಭಾಗದಲ್ಲಿ ಅಗಲೀಕರಣವನ್ನು ಸೇರಿ ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡ ಸ್ಥಳೀಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಇಲ್ಲಿಯ ಹಿರಿಯರೆಲ್ಲ ಸೇರಿ ನೆರವೇರಿಸಿದ್ದೇವೆ. ಒಂದು ಉತ್ತಮ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಎಲ್ಲ ಇಲ್ಲಿಯ ನಾಗರಿಕ ಬಂಧುಗಳು ಜವಾಬ್ದಾರಿಯನ್ನು ವಹಿಸಿ ಇದರ ಗುಣಮಟ್ಟವನ್ನು ಪರಿಶೀಲನೆ ಮಾಡ್ತಾ ಈ ಕಾಮಗಾರಿ ನಡೆದಿದೆ. ಭಾಳ ಚೆನ್ನಾಗಿ ರಸ್ತೆ ನಿರ್ಮಾಣ ಆಗಿದೆ. ಅದರಿಂದ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ಕಾಲು ಕೋಟಿ ವೆಚ್ಚದ ಈ ಕಾಮಗಾರಿ ನಡೆದಿದೆ. ಇದನ್ನು ಗುದ್ದಲಿ ಪೂಜೆ ಮಾಡಿದ್ದು ಒಂದೂವರೆ ತಿಂಗಳಲ್ಲಿ ಇವತ್ತು ಪೂರ್ಣಗೊಂಡಿದೆ.
ಇಲ್ಲಿ ಟ್ವೆಂಟಿ ಫೈವ್ ಡೇಸಲ್ಲಿ.
ಒಂದು ತಿಂಗಳ ಒಳಗೆ ಇದನ್ನು ಪೂರ್ಣಗೊಳಿಸಿದ್ದಾರೆ. ಅದರಿಂದ ನಮ್ಮ ಗುತ್ತಿಗೆದಾರರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿವಿಧ ಕಡೆ ರಸ್ತೆ ಕಾಮಗಾರಿ ಏನಿದೆ, ನಾವು ಗುದ್ದಲಿ ಪೂಜೆ ಮಾಡಿ ಕಾಲಮಿತಿಯನ್ನು ಒಳಗಡೆನೆ ಕಾಮಗಾರಿ ಪೂರ್ಣಗೊಳ್ಳೋದನ್ನ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ. ಆದರೆ ಕೆಲವು ಕಡೆ ಕಾಮಗಾರಿ ಶುರು ಆಗಿರಲಿಲ್ಲ. ಇಲ್ಲಿ ಅಧಿಕಾರಿಗಳಿದ್ದಾರೆ, ಗುತ್ತಿಗೆದಾರರು ಎಲ್ಲೇ ಕೂತಿದ್ದರು ಅವ್ರಿಗೂ ಕೂಡ ಇಲ್ಲಿ ಮೂಲಕ ಸಂದೇಶನ ಕೊಡ್ತೀನಿ. ಎಲ್ಲೆಲ್ಲಿ ಕಾಮಗಾರಿ ಶುರು ಮಾಡಲಿಕ್ಕೆ ನಿಮಗೆ ಆಗ್ತಾ ಇಲ್ವೋ ಅಲ್ಲಿ ರದ್ದುಪಡಿಸ್ತೀನಿ ಗುತ್ತಿಗೆಯನ್ನು. ಹೊಸ ಗುತ್ತಿಗೆದಾರರಿಗೆ ಕೊಡುವಂಥ ಕೆಲಸ ಆಗ್ತದೆ. ಕಾಮಗಾರಿ ಶುರುವಾಗಿ ಕಳಪೆ ಅಥವಾ ಧೀಮಗತಿಯಲ್ಲಿ ನಡೀತಾ ಇದ್ದರೆ ಅಲ್ಲೂ ಕೂಡ ರದ್ದು ಕಲಿಸಿ ಬ್ಲ್ಯಾಕ್ ಲಿಸ್ಟ್ ಮಾಡುವಂಥ ಕೆಲಸ ಆಗ್ತದೆ. ದಯವಿಟ್ಟು ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಅಧಿಕಾರಿ ವರ್ಗದವರು ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ, ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಪರಿಶೀಲನೆ ಮಾಡಿ ಕಾಮಗಾರಿಗೆ ಸರಿಯಾಗಿ ಆಗುವಂಥ ರೀತಿಯಲ್ಲಿ ಕೆಲಸವನ್ನು ಮಾಡಿ ನೆರವೇರಿಸ್ಬೇಕು ನಿಮ್ಮ ಜವಾಬ್ದಾರಿನ ಅಂತ ಕೇಳ್ತಾ ಇದ್ದೀನಿ. ಮತ್ತು ಸಾರ್ವಜನಿಕರ ಹಣ, ಸರ್ಕಾರದ ಹಣ ಇದೆಲ್ಲವೂ ಕೂಡ ಕಳಪೆ ಕಾಮಗಾರಿ ಆಗಲಿ ಬೇರೆ ರೀತಿಯಾದ ಸೋರಿಕೆ ಆಗಲಿಕ್ಕೆ ಬಿಡಬಾರ್ದು. ಆ ರೀತಿಯಾದಂಥ ಕೆಲಸವನ್ನು ಮಾಡಿ ಅಂತ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದ.
ಗುತ್ತಿಗೆ ಪಡೆದ ನಂತರ ಕೆಲಸವನ್ನ ಶರವೇಗದಲ್ಲಿ ಮುಗಿಸಬೇಕು. ಕಾಮಗಾರಿಯು ಗುಣಮಟ್ಟದಿಂದ ಕೂಡಿರಬೇಕು. ತಪ್ಪಿದಲ್ಲಿ ಅಂತಹ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡುತ್ತೇನೆ. ಚುರುಕಾಗಿ ಶ್ರದ್ಧೆಯಿಂದ ಕೆಲಸ ನಿರ್ವಹಿಸುವ ಗುತ್ತಿಗೆದಾರರಿಗೆ ಮಾತ್ರ ಇನ್ನು ಮುಂದೆ ಕೆಲಸ ನೀಡಬೇಕು ಎಂದು ಸ್ಥಳದಲ್ಲಿದ್ದ ಲೋಕೋಪಯೋಗಿ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ ಎಸ್ ಪೊನ್ನಣ್ಣ ತಾಕೀತು ಮಾಡಿದರು. ದಕ್ಷಿಣ ಕೊಡಗಿನ ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಟ್ಟಂಗಾಲ ಕೂಟಿಯಾಲ ರಸ್ತೆಯ ಪೂರ್ಣಗೊಂಡ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಕಾಮಗಾರಿಯನ್ನು ಲೋಕಾರ್ಪಣೆ ಮಾಡುವ ಮೂಲಕ ಮಾತನಾಡಿದ ಎ ಎಸ್ ಪೊನ್ನಣ್ಣ, ರಸ್ತೆಯು ಅಗಲೀಕರಣದೊಂದಿಗೆ ಉತ್ತಮ ಕಾಮಗಾರಿ ನಡೆದಿದೆ ಎಂದು ಗ್ರಾಮಸ್ಥರು ಅಭಿಪ್ರಾಯ ತಿಳಿಸಿದ್ದಾರೆ. ಸರ್ಕಾರದ ಹಣ ಎಲ್ಲಿಯೂ ಕೂಡ ಪೋಲಾಗದಂತೆ ಎಚ್ಚರ ವಹಿಸಬೇಕು. ಗುತ್ತಿಗೆದಾರರು ನಡೆಸುವ ಕಾಮಗಾರಿಗಳು ನಿಗದಿತ ಅವಧಿಯಲ್ಲಿ ಜನರ ಅನುಕೂಲಕ್ಕೆ ಲಭಿಸಬೇಕು. ಕೇವಲ ಕಾಮಗಾರಿ ಗುತ್ತಿಗೆ ಪಡೆದರೆ ಸಾಲದು, ಅದನ್ನು ಉತ್ತಮ ರೀತಿಯಲ್ಲಿ ಮುಗಿಸಿ ಜನರ ಸೇವೆಗೆ ಸಿಗುವಂತಾಗಬೇಕು ಎಂದರು.
ನಾನು ಸದನ್ ಬಿ ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ವಲಯ ಅಧ್ಯಕ್ಷನಾಗಿದ್ದೀನಿ. ಇದು ಇವತ್ತು ಭಾಳ ಒಂದು ಉತ್ತಮ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಶಾಸಕರು ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ ನಮಗೆ. ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗಿದೆ. ಇವತ್ತು ಶಾಸಕರು ಬಂದು ಇದನ್ನು ಇನಾಗ್ರೇಷನ್ ಮಾಡ್ತಾರೆ. ಮತ್ತು ಬೇರೆ ಮೀಟಿಂಗ್ ಸಹ ಇವತ್ತು ಇದೆ, ನಾವು ಇಟ್ಕೊಂಡಿದ್ದೀವಿ. ಅದಲ್ಲದೆ ಇನ್ನೂ ಕೆಲವಾರು ರಸ್ತೆಗಳು ತುಂಬ ದುಸ್ಥಿತಿಯಲ್ಲಿದ್ದು ಅದನ್ನು ಶಾಸಕರ ಗಮನಕ್ಕೆ ತಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಒಂದು ಮನವಿಯನ್ನು ಸಹ ಮಾಡ್ತಾಯಿದ್ದೀವಿ. ಮತ್ತು ಇದೇ ಇದೇ ರೀತಿ ಇನ್ನು ಸುಮಾರು ರಸ್ತೆಗಳು ಹದಗೆಟ್ಟು ತುಂಬ ವರ್ಷದಿಂದ ಆಗದೆ ಇರು ಇರುವುದರಿಂದ ಇದನ್ನೆಲ್ಲ ಶಾಸಕರ ಗಮನಕ್ಕೆ ತಂದು ಇವತ್ತು ಮನವಿಯನ್ನು ಮಾಡ್ತೇವೆ ನಾವು.
ರಸ್ತೆ ಉದ್ಘಾಟನೆ ಸಂದರ್ಭ ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಉಮೇಶ್ ಕೇಚಮಯ್ಯ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಬಿಶೆಟ್ಟಿಗೇರಿ ವಲಯ ಕಾಂಗ್ರೆಸ್ ಅಧ್ಯಕ್ಷ ತೀತಿಮಾಡ ಸದಾ, ಡಿಸಿಸಿ ಸದಸ್ಯರಾದ ಕಡೆಮಾಡ ಕುಸುಮಾ ಜೋಯಪ್ಪ ಸೇರಿದಂತೆ ಗುತ್ತಿಗೆದಾರರಾದ ನಾಮೇರ ನವೀನ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹಾಗೂ ಇಂಜಿನಿಯರ್ಗಳು ಈ ವೇಳೆ ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.